ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಇದು ರೆಬೆಲ್ TV LIVE Dharmasthala ದಲ್ಲಿ ದಿನ ಒಂದರಿಂದಲೂ ಕೂಡ ಏನಾಗ್ತಾ ಇದೆ ನಿರಂತರ ಮಾಹಿತಿಯನ್ನ ಎಕ್ಸ್ಕ್ಲೂಸಿವ್ ಆಗಿ ರೆಬೆಲ್ TV ನಿಮಗೆ ನಾವು ಕೊಡ್ತಾ ಇದ್ದೀವಿ. ಇವತ್ತು ಕೂಡ ನಾವು ಕೊಡ್ತೀವಿ. ಇವತ್ತು 7ನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಏನೆಲ್ಲ ಆಗ್ತಾ ಇದೆ, ಕತೆಗಳೆಲ್ಲ ನಡೀತಾ ಇದೆ Dharmasthala ದಲ್ಲಿ, ಎಷ್ಟು ಅಪ್ಡೇಟ್ ಸಿಗ್ತಾ ಇದೆ, ಸದ್ಯದ ಅಪ್ಡೇಟ್ ಅನ್ನ ನೀವೆಲ್ಲರೂ ಕೂಡ ಕಮೆಂಟ್ ನಲ್ಲಿ ಕೇಳ್ತಾ ಇದ್ರಿ. ಈಗ ಕೊಡ್ತಾ ಹೋಗ್ತೀವಿ. Dharmasthala ನಿಗೂಢ ರಹಸ್ಯ ಬಯಲಾಗುತ್ತಾ ಅಂತ ಹೇಳಿ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. 11A point ನಲ್ಲಿ ಶೋಧ ಕಾರ್ಯ ಮುಕ್ತಾಯವಾಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. 11A point ನಲ್ಲಿ ಪತ್ತೆ ಆಗದ ಅಸ್ಥಿ ಪಂಜರ ಪತ್ತೆ ಆಗ್ಲಿಲ್ಲ. 3 ಫೀಟ್ ವರೆಗೂ ಆಗಿದ್ರು ಕೂಡ ಕಳೆಬರ ಸಿಗ್ಲಿಲ್ಲ. ಗುಂಡಿ ಮುಚ್ಚಲು ಸೂಚಿಸಿದ್ದಾರೆ SIT ಅಧಿಕಾರಿಗಳು. 11A point ನಲ್ಲಿ ಸಿಗಲಿಲ್ಲ ಅಸ್ಥಿ ಪಂಜರ. 3 ಫೀಟ್ ವರೆಗೂ ಅಗೆದರೂ ಸಿಗದ ಕಳೇಬರ. ನೋಡಿ, ಈ 11A ಯಾವುದು? ಈ 11A ಯಾವುದು? 11A ಯಾವುದು ಅಂತಂದ್ರೆ ನಿನ್ನೆ 14ನೇ ಪಾಯಿಂಟ್ ಅಂತ ಏನು ಬಂಗ್ಲೆ ಗುಡ್ಡದಲ್ಲಿ ಮಾರ್ಕ್ ಮಾಡಲಾಯಿತೋ ಅದು 14ನೇ ಪಾಯಿಂಟ್ ಮೇಲ್ಮೈನಲ್ಲಿ ಸಿಕ್ಕಿದ್ದು. ಆದರೆ ಅದರ ಪಕ್ಕದಲ್ಲಿ ಇನ್ನೊಂದು ಜಾಗವನ್ನ 3 ಫೀಟ್ ವರೆಗೂ ಅಗೆದಿದ್ದಾರಂತೆ, ಅಲ್ಲಿ ಏನು ಸಿಕ್ಕಿಲ್ಲ. ಆ ಸ್ಪಾಟ್ ಅನ್ನ 11A spot ಅಂತ ಹೇಳಿ ಈಗ ಡಿಸೈಡ್ ಮಾಡ್ಕೊಂಡಿದ್ದಾರೆ, ಮಾರ್ಕ್ ಮಾಡಿದ್ದಾರೆ ಅದನ್ನ. ಸೊ ಹಾಗಾಗಿ 11A spot ನಲ್ಲಿ ಏನೂ ಸಿಕ್ಕಿಲ್ಲ. ಒಂದು ವೇಳೆ ಏನಾದ್ರೂ ವೀಕ್ಷಕರೇ ಈಗ ಮತ್ತೊಂದು ಹೊಸ ಜಾಗಕ್ಕೆ ಏನಾದ್ರೂ ಹೋದ್ರೆ, ಇನ್ನೂ 13ರ ಅಗೆಯೋ ಕಾರ್ಯ ಆಗಿಲ್ಲ, ಪಾಯಿಂಟ್ ನಂಬರ್ 13ರ ಅಗೆಯೋ ಕಾರ್ಯ ಆಗಿಲ್ಲ. ಈಗ ಏನಾದ್ರೂ ಇನ್ನೊಂದು ಹೊಸ ಜಾಗಕ್ಕೆ ಹೋದ್ರೆ ಅದನ್ನ 12A ಅಂತ ಪಾಯಿಂಟ್ ಮಾಡ್ಕೊಳ್ತಾರೆ. ಯಾಕಂದ್ರೆ 12ಕ್ಕೆ ನಿಂತಿರೋದ್ರಿಂದ ಇನ್ನು ಮುಂದಕ್ಕೆ ಹೊಸ ಜಾಗಕ್ಕೆ ಹೋದ್ರೆ ಅದು 12A ಅಂದ್ರೆ ಅಗದ್ರೆ, ಒಂದು ವೇಳೆ ಮೇಲ್ಮೈನಲ್ಲಿ ಸಿಕ್ಕಿದ್ರೆ ಅದನ್ನ 15 ಅಂತ ಮಾರ್ಕ್ ಮಾಡ್ಕೊಳ್ತಾರೆ. ಸೊ ಒಟ್ಟಾರೆಯಾಗಿ ಇವತ್ತು 13ನೇ ಜಾಗದಲ್ಲಿ ಅಗೆಯೋ ಕಾರ್ಯ ಆಗ್ಬೇಕಿತ್ತು. 13ನೇ ಸ್ಪಾಟ್ ನಲ್ಲಿ ಎಲ್ಲರ ಚಿತ್ತ 13ನೇ ಸ್ಪಾಟ್ ನತ್ತ ಇತ್ತು, ಆದ್ರೆ ಅದು ಆಗ್ಲಿಲ್ಲ. ಯಾಕಂತಂದ್ರೆ ಇವತ್ತು ಒಂದು ಸಭೆ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ಇದೆ, ನೋಡೋಣ ಬನ್ನಿ ಏನಾಯ್ತು ಅಂತ. ಯಾಕೆ 13ಕ್ಕೆ ಹೋಗ್ಲಿಲ್ಲ ಅಂತ. 13ಕ್ಕೆ ಇವತ್ತೇ ಏನಾದ್ರು 6 ಗಂಟೆ ಒಳಗೆ ಹೋಗ್ತಾರನೋ. Dharmasthala ದಲ್ಲಿ ಆಪರೇಷನ್ ಅಸ್ಥಿಪಂಜರ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸಾಕ್ಷಿ ಹೇಳಲು ಮತ್ತೋರ್ವ ಅನಾಮಿಕನ ಎಂಟ್ರಿ ಆಗಿದೆ, ಹಾಗಾಗಿ ಸ್ವಲ್ಪ ತಡ ಮಾಡ್ತಾ ಇದ್ದಾರೆ. ಹೆಣ ಹೂಳಲು ಸಹಾಯ ಮಾಡಿದ್ದೇ ಎನ್ನಲಾದ ವ್ಯಕ್ತಿ, ಮಾಸ್ಕ್ ಮ್ಯಾನ್ಗೆ ಸಹಾಯ ಮಾಡಿದ್ದ ಎನ್ನಲಾದ ವ್ಯಕ್ತಿ ಈಗಾಗಲೇ SIT ಕಚೇರಿಗೆ ಭೇಟಿ ನೀಡಿದ್ದ ಅನಾಮಿಕ, ಮತ್ತೋರ್ವ ಅನಾಮಿಕನ ಎಂಟ್ರಿ ಆಗ್ತಾ ಇರೋದು. ಇಲ್ಲಿ ಕೊಲೆಗಡುಕರಿಗೆ ನಡುಕ ಸ್ಟಾರ್ಟ್ ಆಗಿದೆ. ಈತನನ್ನೇ ಮುಖ್ಯ ಸಾಕ್ಷಿದಾರನನ್ನಾಗಿ ಮಾಡುವ ಸಾಧ್ಯತೆ ಇದೆ.
Dharmasthala ಆಪರೇಷನ್ ಅಸ್ಥಿ ಪಂಜರಕ್ಕೆ ಸಿಗ್ತಾ ಇದೆ ವೆರಿ ಬಿಗ್ ಟ್ವಿಸ್ಟ್. ಸಾಕ್ಷಿ ಹೇಳಲು ಮತ್ತೋರ್ವ ಅನಾಮಿಕನ ಎಂಟ್ರಿ ಆಗಿದೆ. ಹೆಣ ಉಳಲು ಸಹಾಯ ಮಾಡಿದ್ದ ಎನ್ನಲಾದಂತ ವ್ಯಕ್ತಿ ಈತ. ನಾನು ಹೆಣ ಉಳೋದಕ್ಕೆ ಸಹಾಯ ಮಾಡಿದ್ದೆ ಯಾರಿಗೆ? ಭೀಮಾ ಎಂಬ ಅನಾಮಿಕನಿಗೆ. ಈಗಾಗಲೇ ಈತ SIT ಕಚೇರಿಗೆ ಭೇಟಿ ನೀಡಿದ್ದಾನೆ ಅನಾಮಿಕ, ಮತ್ತೋರ್ವ ಅನಾಮಿಕ. ಸೊ ಮತ್ತೋರ್ವ ಅನಾಮಿಕನಿಂದ SIT ಮಾಹಿತಿ ಸಂಗ್ರಹ ಮಾಡಿದೆಯಂತೆ. ಈತನನ್ನೇ ಮುಖ್ಯ ಸಾಕ್ಷಿಯನ್ನಾಗಿ ಪರಿಗಣಿಸ್ತಾರಂತೆ SIT. ಯಾಕೆ ಅಂತಂದ್ರೆ ಭೀಮಾ ಅನ್ನೋ ಅನಾಮಿಕ ಎಲ್ಲೆಲ್ಲಿ ಏನಾಗಿದೆ ಅಂತ ತೋರಿಸ್ತಾ ಇದ್ದಾನೆ. ಆತನಿಗೆ ಆತನ ಪರವಾಗಿ ಪ್ರಮುಖ ಸಾಕ್ಷಿಯಾಗಿ ಮತ್ತೋರ್ವ ಅನಾಮಿಕನ ಎಂಟ್ರಿ ಆಗಿದೆಯಲ್ಲ, ಆತ ಪ್ರಮುಖ ಸಾಕ್ಷಿ ಆಗ್ತಾನೆ. ಟಿ ಜಯಂತ್ ಕೂಡ ಸಾಕ್ಷಿ ಆಗ್ತಾನೆ. ಒಟ್ಟಾರೆಯಾಗಿ Dharmasthala ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಸಿಗ್ತಾ ಇದೆ. ಯಾಕೆ 13ನೇ ಸ್ಪಾಟ್ ಅನ್ನ ಅಗಿಲಿಲ್ಲ? 13ನೇ ಸ್ಪಾಟ್ ಅನ್ನ ಯಾಕೆ ಅಗಿಲಿಲ್ಲ ಅಂತಂದ್ರೆ, ಈಗ ಈತನ ಸಾಕ್ಷಿದಾರನ ಹೊಸ ಎಂಟ್ರಿ ಆಗಿದೆ. ಇವತ್ತು ಮೊಹಂತಿ ನೇತೃತ್ವದಲ್ಲಿ ಒಂದು ಸಭೆ ಆಗಿದೆ. ಆ ಸಭೆಯಲ್ಲಿ ಸಾಕಷ್ಟು ಚರ್ಚೆಗಳನ್ನ ಮಾಡಿಕೊಂಡು 13ನೇ ಸ್ಪಾಟ್ ಬೇಡ, ನೇರವಾಗಿ ನಾವು ಬಂಗ್ಲೆಗುಡ್ಡದ ಕಡೆನೆ ಹೋಗೋಣ ಅಂತ ಹೊರಟರು. ಏನು ಮೇಲ್ಮೈನಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ಅದರ ಪಕ್ಕದಲ್ಲೇ 11A ಅಂತ ಪಾಯಿಂಟ್ ಮಾಡಿಕೊಂಡು ಅಲ್ಲಿ ಇವತ್ತು 3 ಅಡಿ ಅಗದ್ರು, ಅಲ್ಲಿ ಏನೂ ಸಿಕ್ಕಿಲ್ಲ. ಇನ್ನೂ ಕಾರ್ಯಾಚರಣೆ ಮುಂದುವರಿತಾ ಇದೆ. ಆದ್ರೆ ಎಲ್ಲರ ಚಿತ್ತ 13ರ ಮೇಲೆ ಯಾಕೆ ಅಂತಂದ್ರೆ, 13ರಲ್ಲಿ ಸಿಗುತ್ತಾ ಮೂಳೆ ಅಂತ. 13ನೇ ಸ್ಪಾಟ್ ನಲ್ಲಿ ಸುಮಾರು 8 ಶವಗಳನ್ನ ಹೂತಿರೋದಾಗಿ ಅನಾಮಿಕ ಆರೋಪವನ್ನ ಮಾಡಿರೋದು. ಎಷ್ಟು? 8 ಶವಗಳನ್ನ. ಸೊ ಹೀಗಾಗಿ ಆ 8 ಶವದಲ್ಲಿ ಒಂದು ಶವ ಸಿಗುತ್ತೆ ಅನ್ನೋ ನಂಬಿಕೆ ಮೇಲೆ ಅನಾಮಿಕ ಇದ್ದಾನೆ. ಒಂದೇ ಒಂದು ಶವದ ಮೂಳೆ ಸಿಕ್ಕಿದ್ರು ಸಾಕು ಅನ್ನೋ ನಂಬಿಕೆ ಮೇಲೆ ಆ ಅನಾಮಿಕ ಇರೋದು. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ, ಇಲ್ಲಿ ಏನಾಗಬಹುದು, ಏನ್ ಕತೆ ಇಲ್ಲಿ. ಜೊತೆಗೆ ಮತ್ತೋರ್ವ ಸಾಕ್ಷ್ಯಾಧಾರ ಅಥವಾ ಅನಾಮಿಕ ಅಂತ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಆತ ಯಾರು ಅಂತ ಆತನನ್ನು ಕೂಡ ಇಲ್ಲಿ ಬಯಲು ಮಾಡುವಂತ ಕೆಲಸವನ್ನ SIT ಮಾಡಿಲ್ಲ. ಸೊ ಹಾಗಾದ್ರೆ ಮುಂದೇನಾಗಿದೆ, ಫೈರ್ ಮಾಡಿ ಮುಂದಿನ ಅಪ್ಡೇಟ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಮೊಹಂತಿ ಮೀಟಿಂಗ್ ಆಗ್ತಾ ಇದೆ. ಮೀಟಿಂಗ್ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ಕೊಡ್ತೀವಿ. ತನಿಖಾ ಮಾಹಿತಿಯನ್ನ ಪಡೆಯುತ್ತಿದ್ದಾರಂತೆ SIT ಮುಖ್ಯಸ್ಥ DIG Anucheth, SP Simon ಮಾಹಿತಿ ಸಂಗ್ರಹಿಸುತ್ತಿದ್ದಾರಂತೆ. 13ನೇ ಪಾಯಿಂಟ್ ಅನ್ನ ಪರಿಶೀಲಿಸಿ ವಾಪಸ್ ಆಗಿದ್ದಾರಂತೆ DIG. 13ನೇ ಪಾಯಿಂಟ್ ನಲ್ಲಿ ಶೋಧ ನಡೆಸುವ ಬಗ್ಗೆ ಒಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆಯಂತೆ, ಒಂದಷ್ಟು ಟೈಮ್ ತಗೊಳ್ತಾ ಇದ್ದಾರೆ. ನೇತ್ರಾವತಿ ಡ್ಯಾಮ್ ಪಕ್ಕದಲ್ಲಿರುವ ಪಾಯಿಂಟ್ ನಂಬರ್ 13, ಪಾಯಿಂಟ್ ನಂಬರ್ 13 ಈಗ ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸ್ತಾ ಇದೆ. ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಳ್ಳುವಂತ ಕೆಲಸ ಆಗ್ತಾ ಇದೆ ಅಧಿಕಾರಿಗಳು.
ಎಲ್ಲರೂ ಕೂಡ ಇಲ್ಲಿ 13ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಎಲ್ಲರ ಕಣ್ಣು ಅಂದ್ರೆ SIT ಕಣ್ಣು ಕೂಡ ಪಾಯಿಂಟ್ ನಂಬರ್ 13ರ ಮೇಲೆ. ನೇತ್ರಾವತಿ ಡ್ಯಾಮ್ ಪಕ್ಕದಲ್ಲಿದೆ ಈ ಪಾಯಿಂಟ್ ನಂಬರ್ 13. ನೋಡಿ, ಎಲ್ಲರ ಕಣ್ಣು ಪಾಯಿಂಟ್ ನಂಬರ್ 13ರ ಮೇಲೆ ಯಾಕಿದೆ ಅಂತಂದ್ರೆ, ಪಾಯಿಂಟ್ ನಂಬರ್ 13ರಲ್ಲಿ ಸುಮಾರು 8 ಶವಗಳನ್ನ ಹೂಳಲಾಗಿದೆ ಅಂತ ಹೇಳಿ ಅನಾಮಿಕ ಆರೋಪ ಮಾಡಿದ್ದಾನೆ. ಆ 8 ಶವ ಆ ಜಾಗದಲ್ಲಿ ಹೂತಿದ್ದಾರೆ ಅಂದ್ರೆ ಇವರು ಕೇವಲ 6 ಅಡಿನೋ 7 ಅಡಿನೋ ತೆಗಿಬೇಕು ಅಂತ ಯೋಚನೆ ಮಾಡಿರೋದಿಲ್ಲ. ಸಂಪೂರ್ಣವಾಗಿ ಅಲ್ಲಿ ಏನಿದೆ 13ನೇ ಪಾಯಿಂಟ್, ಆ 13ನೇ ಪಾಯಿಂಟ್ ನ ವಿಷಲ್ ಇದೆ, ಅದನ್ನ ಆದ್ರೆ ಆದಷ್ಟು ಬಳಸ್ಕೊಳ್ಳಿ. ಆ 13ನೇ ಪಾಯಿಂಟ್ ಇದೆಯಲ್ಲ, ಅಲ್ಲಿ ಸುತ್ತ ಹುಲ್ಲುಗಳಿವೆ, ಆದ್ರೆ 13ನೇ ಪಾಯಿಂಟ್ ಜಾಗ ಇದೆಯಲ್ಲ ಅಲ್ಲಿ ಹುಲ್ಲುಗಳಿಲ್ಲ. ಆ ಎಷ್ಟು ಜಾಗ ಹುಲ್ಲುಗಳಿಲ್ವೋ ಅಷ್ಟು ಜಾಗಕ್ಕೂ ಕೂಡ ಅಷ್ಟು ಅಗಲಕ್ಕೂ ಕೂಡ ಮತ್ತು ಜಾಸ್ತಿ ಆಳ ಬಗಿಬೇಕು. ಯಾಕೆ 13ನೇ ಪಾಯಿಂಟ್ಗೆ ಟೈಮ್ ತೆಗೆದುಕೊಳ್ತಿದ್ದಾರೆ ಅಂದ್ರೆ, ನಮಗ್ ನಿನ್ನೆ ಸಿಕ್ಕಂತ ಇನ್ಸೈಡ್ ಮಾಹಿತಿ ಏನಪ್ಪಾ ಅಂತಂದ್ರೆ, ಇನ್ಸೈಡ್ ಮಾಹಿತಿ ಏನು ಅಂತಂದ್ರೆ, ಅಲ್ಲಿ ರಸ್ತೆ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಸುಮಾರು 25 ಅಡಿ ಮಣ್ಣನ್ನ ಆ ಸ್ಪಾಟ್ ಮೇಲೆ ಹಾಕಿದಾರಂತೆ. ಆಮೇಲೆ ಕೆರೆ ಹೂಳೆತ್ತುವ ಕೆಲಸವೂ ಕೂಡ ಅಲ್ಲಿ ಆಗಿದೆಯಂತೆ, ನದಿ ಹೂಳೆತ್ತುವ ಕೆಲಸ ಕೂಡ ಆಗಿದೆಯಂತೆ. ಹೂಳೆತ್ತಿದ ಮಣ್ಣು, ಮಣ್ಣಿನ ಮೇಲೆ ಮಣ್ಣು, ಮಣ್ಣಿನ ಮೇಲೆ ಮಣ್ಣು, ಹೀಗೆ ಸುಮಾರು 5 ಅಡಿ ಎಕ್ಸೆಸ್ ಆಗಿರುವ ಸಾಧ್ಯತೆ ಇದೆ. ಹೀಗಿದ್ದಾಗ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ತಿದ್ದಾರೆ. ಅಲ್ಲಿವರೆಗೂ ಬನ್ನಿ ನಾವು ಬಂಗ್ಲಾಗುಡ್ಡಕ್ಕೆ ಹೋಗಿ ಕಾರ್ಯಾಚರಣೆ ಮಾಡೋಣ ಅಂತ ಎಲ್ಲೋ ಒಂದು ಕಡೆ ಇಲ್ಲಿ ಸಮಯವನ್ನ ತೆಗೆದುಕೊಳ್ತಾ ಇದ್ದಾರೆ 13ನೇ ಪಾಯಿಂಟ್ ವಿಚಾರವಾಗಿ. ಇದು Dharmasthala ಅಗಿಯೋ ಕಾರ್ಯದಲ್ಲಿ, ಅಂದ್ರೆ Dharmasthala ದಲ್ಲಿ ಮಹಜರು ಕಾರ್ಯದಲ್ಲಿ ಕ್ಲೈಮ್ಯಾಕ್ಸ್, ಅಂದ್ರೆ ಮೊದಲ ಭಾಗದ ಕ್ಲೈಮ್ಯಾಕ್ಸ್ ಇದು. ಪಾರ್ಟ್ 1, ಭಾಗ 1ರ ಕ್ಲೈಮ್ಯಾಕ್ಸ್ 13ನೇ ಪಾಯಿಂಟ್. ಭಾಗ 2ರಲ್ಲಿ ಮತ್ತಷ್ಟು ಸ್ಪಾಟ್ಗಳನ್ನ ಆತ ಗುರುತು ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಬನ್ನಿ ನೆಕ್ಸ್ಟ್ ಅಪ್ಡೇಟ್ ಏನ್ ಸಿಗ್ತಾ ಇದೆ ನೋಡ್ತಾ ಹೋಗೋಣ. ನೋಡಿ, ವೆರಿ ಇಂಪಾರ್ಟೆಂಟ್, Dharmasthala ದಲ್ಲಿ ನೂರಾರು ಶವ ಹೂತಿಟ್ಟಂತ ಕೇಸ್, ಈ ರೀತಿ ಆರೋಪ ಇದೆಯಲ್ಲ, ಈ ಪ್ರಕರಣದ ವಿಚಾರವಾಗಿ Dharmasthala ಗ್ರಾಮ ಪಂಚಾಯಿತಿಯಿಂದ ಮಾಹಿತಿ ಸಂಗ್ರಹ ಮಾಡಿಕೊಳ್ಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ SIT ಅಧಿಕಾರಿಗಳು. 1995ರಿಂದ 2005ರವರೆಗಿನ ಸಂಪೂರ್ಣ ಮಾಹಿತಿ ಸಂಗ್ರಹ, PDO ಅಧ್ಯಕ್ಷ ಸಿಬ್ಬಂದಿ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಮತ್ತಷ್ಟು ತನಿಖೆ ತೀವ್ರಗೊಳಿಸಿದ್ದಾರೆ SIT ಅಧಿಕಾರಿಗಳು. Dharmasthala ದಲ್ಲಿ ಆಗುತ್ತಿರುವಂತಹ ಒಂದಷ್ಟು ಬೆಳವಣಿಗೆ, Dharmasthala ದ ಗ್ರಾಮ ಪಂಚಾಯಿತಿ ವೆರಿ ಇಂಪಾರ್ಟೆಂಟ್, ಈಗ ಮಾಹಿತಿ ಸಂಗ್ರಹ ಮಾಡ್ತಿದ್ದಾರಂತೆ. ಮತ್ತಷ್ಟು ಮಗದಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡ್ತಿದ್ದಾರೆ SIT ಅಧಿಕಾರಿಗಳು. 95ರಿಂದ 2005ರವರೆಗಿನ ಸಂಪೂರ್ಣ ಮಾಹಿತಿಯನ್ನು ಕೇಳಿದಾರಂತೆ ಈಗ ಮೊದಲ ಬಾರಿಗೆ, ಮೊದಲ ಹಂತದಲ್ಲಿ.
ಮತ್ತಷ್ಟು ತನಿಖೆಯನ್ನ ತೀವ್ರಗೊಳಿಸ್ತಿದ್ದಾರೆ SIT ಅಧಿಕಾರಿಗಳು. ಕಾರಣ ಇಷ್ಟೇ ನೋಡ್ರಿ, 1995ರಲ್ಲಿ ಯಾವೆಲ್ಲ ಅಧಿಕಾರಿಗಳಿದ್ರಿ ನೀವು, ಅಂದ್ರೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿದ್ರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಾರು, PDO ಯಾರು, ವಿಲೇಜ್ ಅಕೌಂಟ್ ಯಾರು, ಯಾರ್ಯಾರಿದ್ರಿ ಅಲ್ಲಿ? ನೀವೆಲ್ಲ ಬನ್ನಿ, ನೀವೆಲ್ಲ ಯಾರಿದ್ರಿ ಕೊಡಿ ದಾಖಲೆ, ಕೊಡಿ ದಾಖಲೆ. ಯಾರೆಲ್ಲ ಅಲ್ಲಿ ಮಿಸ್ಸಿಂಗ್ ಆಗಿದ್ದಾರೆ, ಅಸಹಜ ಸಾವೋ ಸಹಜ ಸಾವೋ, ಏನಾಯ್ತು, UDR ಮಾಡ್ಕೊಂಡ್ರ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರದೆ ಕೆಲಸ ಮುಗಿಸ್ಬಿಟ್ರ? ಇವತ್ತು ನಮ್ಮ ಬಳಿ ಬಂದಿದ್ದಂತ ವಕೀಲರು ಖಡಕ್ ಪ್ರಶ್ನೆ ಮಾಡಿದ್ದಾರೆ. ಏನು ಅಂತಂದ್ರೆ, ನೀವು ಅಲ್ಲಿ ಸಹಜ ಸಾವೇ ಆಗಿರಲಿ ಅಸಹಜ ಸಾವೇ ಆಗಿರಲಿ UDR ದಾಖಲು ಮಾಡಿದ್ದೀರಾ? ಒಂದು ವೇಳೆ ದಾಖಲು ಮಾಡಿದ್ರೆ ಕೊಡಿ. ಯಾರೆಲ್ಲ ಮಿಸ್ಸಿಂಗ್ ಆಗಿದೆ ಅಂತ ಕಂಪ್ಲೇಂಟ್ ಬಂದಿದ್ರೆ ಆ ಕಂಪ್ಲೇಂಟ್ ನ FIR ಮಾಡಿಕೊಂಡು ನೀವು ಹುಡುಕುವಂತ ಕೆಲಸ ಮಾಡಿದ್ದೀರಾ? ಮಾಡಿದ್ರೆ ಕೊಡಿ. ಅಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲಾಗುತ್ತೆ ಅಂತ ನಿಮಗೆಲ್ರಿಗೂ ಕೂಡ ಗೊತ್ತು, ಗ್ರಾಮ ಪಂಚಾಯಿತಿ ಅವರಿಗೆ ಗೊತ್ತು. ಆತ್ಮಹತ್ಯೆ ಮಾಡಿಕೊಂಡವರಿಗೆ ರುದ್ರಭೂಮಿ ಅಂತ ಏನಾದ್ರೂ ನೀವೊಂದು ಜಾಗವನ್ನ ಇಟ್ಟಿದ್ರಾ? ಅವರನ್ನ ಕರೆದುಕೊಂಡು ಬಂದು ಅಲ್ಲಿ ಹಿಂದೂ ಸಂಪ್ರದಾಯದಂತೆ ವಿಧಿವಿಧಾನ ಕಾರ್ಯ ನೆರವೇರಿಸಿದ್ರ? ಮಾಡಿದ್ರೆ ಕೊಡಿ. ಯಾರೆಲ್ಲ ಶಾಲಾ ಬಾಲಕಿಯರು ನಾಪತ್ತೆಯಾಗಿದ್ದಾರೆ, ಯಾರೆಲ್ಲ ಮಹಿಳೆಯರು ಮಿಸ್ಸಿಂಗ್ ಆಗಿದ್ದಾರೆ, ಯುವತಿಯರು ಮಿಸ್ಸಿಂಗ್ ಆಗಿದ್ದಾರೆ, ಪುರುಷರು ಮಿಸ್ಸಿಂಗ್ ಆಗಿದ್ದಾರೆ, ಕೊಡಿ ಮಾಹಿತಿ. ಎಲ್ಲ ಮಾಹಿತಿಯನ್ನು ಕೂಡ SIT ಅವರು ತೆಗೆದುಕೊಳ್ತಾ ಇದ್ದಾರೆ. ಈಗ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ಇಟ್ಟುಕೊಂಡೇ ಬಹಳ SIT ತುಂಬಾ ಸವಾಲಿದೆ. ಇದು ಸವಾಲಿದ್ರೂ ಕೂಡ ಅವ್ರಿಗೇನು ಕಷ್ಟ ಆಗಲ್ಲ, ಮಾಡೇ ಮಾಡ್ತಾರೆ ಅನ್ನುವಂತಂದ್ರೆ ತನಿಖೆಯಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಆತ್ಮವಿಶ್ವಾಸ ನನಗಂತೂ ಇದೆ. PDO ಯಾರಿದ್ರು, ಸಿಬ್ಬಂದಿಗಳು ಯಾರಿದ್ರು, ಸದಸ್ಯರು ಯಾರಿದ್ರು, ಆ ಟೈಮಲ್ಲಿ ಏನ್ ಮಾಡ್ತಾ ಇದ್ರಿ ರೇ? ಅವನು ಯಾರೋ ಒಬ್ಬ ಹೇಳ್ತಾನಲ್ರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ಲಾರ್ದರೆ ಹುಳ ಬಿಡ್ಕಂಡೆ ಅನ್ನೋ ತರ. ನೋಡಿ 13ನೇ ಪಾಯಿಂಟ್ ಯಾವ ರೀತಿ ಅಲ್ಲೆಲ್ಲಿ ನೋಡಿ, ಅಲ್ಲಿ ನಿಮಗೆ ಅಲ್ಲಿ ಹುಲ್ಲುಗಳು ಸುತ್ತ ಇದೆ, ಆದ್ರೆ ಆ ಜಾಗದಲ್ಲಿ ಹುಲ್ಲುಗಳಿಲ್ಲ. ಯಾಕಂದ್ರೆ ಅಲ್ಲಿ ಕಾಮಗಾರಿ ಸಂದರ್ಭದಲ್ಲಿ ಅಲ್ಲಿ ಮಣ್ಣನ್ನು ಹಾಕಿರೋದ್ರಿಂದ ಅಲ್ಲಿ ಹುಲ್ಲುಗಳು ಬೆಳೆದಿಲ್ಲ. ಸೊ ಆ ಸಂಪೂರ್ಣ ಜಾಗವನ್ನ ಬಗೆಯೋ ಸಾಧ್ಯತೆ ಇದೆ, ಸಂಪೂರ್ಣವಾಗಿ ಬಗೆಯೋ ಸಾಧ್ಯತೆ ಇದೆ. ಇದೇನು ನಿಮಗೆ ನದಿ ಪಕ್ಕದಲ್ಲೇ ಇಲ್ಲ ಅಥವಾ ಗುಡ್ಡಗಾಡಿನ ಮೇಲಿಲ್ಲ, ಇಲ್ಲಿ ಪ್ರವಾಹ ಆಯಿತು ಅಥವಾ ಮಣ್ಣು ಬಂದು ತುಂಬಿಕೊಳ್ತು ಅಥವಾ ಭೂಮಿ ಸ್ಥಾನಪಲ್ಲಟ ಆಯಿತು ಅಂತ ಹೇಳೋದಕ್ಕೆ ಇದೇ ನದಿ ಪಕ್ಕದಲ್ಲಿಲ್ಲ. ಇಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನೋ ಆತ್ಮವಿಶ್ವಾಸದಲ್ಲಿ, ಅಂದ್ರೆ 8 ಶವ ಹೂತಿದ್ದಾರೆ ಅಂತಂದ್ರೆ ಒಂದಾದ್ರೂ ಸಿಗುತ್ತೆ ಅನ್ನೋ ಆತ್ಮವಿಶ್ವಾಸದಲ್ಲಿ ಅನಾಮಿಕ ಇರೋದು ಈ 13ನೇ ಪಾಯಿಂಟ್ ಕ್ಲೈಮ್ಯಾಕ್ಸ್ ಅಲ್ಲಿ. ಆಮೇಲೆ ಏನು ಈ PDO ಅಧ್ಯಕ್ಷರಿಂದ ಗ್ರಾಮ ಪಂಚಾಯತಿಯಿಂದ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ SIT. ಇದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಅದು ಯಾರೋ ಆರೋಪ ಮಾಡಿದ್ನಲ್ಲ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅನಾಮಿಕನ ಮೇಲೆ ಸುಮ್ಮನೆ ಸುಖ ಸುಮ್ಮನೆ ಆರೋಪಗಳನ್ನ ಮಾಡೋದು. ಯಾವ ರೀತಿ ಆರೋಪ ಮಾಡೋದು? ಆತ ಹೆಣ ಹೂಳುವ ಸಂದರ್ಭದಲ್ಲಿ ಗೋಲ್ಡ್ ಅನ್ನ ಕದಿತಾ ಇದ್ದ, ಚಿನ್ನ ಕದಿತಾ ಇದ್ದ, ಅದು ಕದಿತಾ ಇದ್ದ, ಇದು ಕದಿತಾ, ಕೊಡಬೇಕಿತ್ತು ಕಂಪ್ಲೇಂಟ್ ಆ ಸಂದರ್ಭದಲ್ಲಿ. ಆತ ಈ ತರ ಮಾಡುವಾಗ ನೀವು ಅವನಿಗೆ ಸರಿಯಾದ ರೀತಿ ಬುದ್ಧಿ ಕಲಿಸ್ಬೋದಿತ್ತಲ್ಲ, ಪಾಠ ಕಲಿಸ್ಬೋದಿತ್ತಲ್ಲ. ಇವತ್ತು ಯಾಕೆ ಹೇಳ್ತಾ ಇದ್ದೀರಿ? Point number 1. Point number 2, ನೀವೇ ಹೇಳಿದಂತಾಯ್ತು, ಈತ ಶವ ಹೂಳೋನೆ, ಅದು ನಿಜಾನೇ ಅಂತ ನೀವೇ ಒಪ್ಕೊಂಡಂಗಾಯ್ತು. ಹಾಗಾದ್ರೆ ಶವ ಕೊಲೆ ಆದಂತ ಶವಗಳನ್ನ ಹೂಳಿಸಿರುವಂತ ಆರೋಪ ಇದೆಯಲ್ಲ ಈತನ ಮೇಲೆ, ನೀವು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದೀರಿ.